Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಸಾರ್ವಜನಿಕರಿಗೆ ಅರಿವು. ಇದೇ ಡಿಸೆಂಬರ್ 12ರಿಂದ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸುತ್ತಿದ್ದು, ಈ ಸಂಬಂಧವಾಗಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಹಾಗೂ ಅಗತ್ಯ ದಾಖಲೆಗಳನ್ನು ಹೊಂದಿರುವ ಬಗ್ಗೆ ಮಾಹಿತಿ ನೀಡಲಾಯಿತು.
ಎಲ್ಲ ಸಾರ್ವಜನಿಕರು 12/12/25ರ ನಂತರ ನಿಮ್ಮ ಶಿರಸ್ತ್ರಾಣವನ್ನು ಧರಿಸತಕ್ಕದ್ದು. ಧರಿಸದೆ ದ್ವಿಚಕ್ರ ವಾಹನದಲ್ಲಿ ಬರ್ತಕ್ಕಂಥ ಚಾಲಕರು, ಹಿಂದೆ ಡ್ರೈವರು ಇಬ್ಬರು ನಿಮ್ಮ ಹೆಲ್ಮೆಟ್ ಅನ್ನು ಧರಿಸಬೇಕು. ಇಬ್ಬರು ಹೆಲ್ಮೆಟ್ ಅನ್ನು ಹಾಕತಕ್ಕದ್ದು. ತಪ್ಪಿದಲ್ಲಿ 12ನೇ ತಾರೀಕಿನ ನಂತರ ನಿಮ್ಮಗಳಿಗೆ ದಂಡ ವಿಧಿಸಲಾಗುವುದು. ದಂಡ ಕಟ್ಟದೆ ನಿಮ್ಮ ಜೀವ ರಕ್ಷಣೆ ನೀವು ಮಾಡಿಕೊಳ್ಳತಕ್ಕದ್ದು. ಇದು ಮುಖ್ಯವಾಗಿ ಕಡ್ಡಾಯಗೊಳಿಸುತ್ತಿದ್ದೇವೆ. ನಮ್ಮ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಕಡ್ಡಾಯವಾಗಿ ಆದೇಶ ಪಾಲನೆ ಮಾಡಬೇಕು. ನೀವು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸತಕ್ಕದ್ದು. ಮಾನ್ಯ SP ಸಾಹೇಬರು ದಿನಾಂಕ 12/12/25ರಿಂದ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಅಂದರೆ ಇಬ್ಬರು ಹಾಕಬೇಕು, ಪಿಲಿಯನ್ ಡ್ರೈವರು ಮುಂದೆ ಓಡಿಸೋನು, ಹಿಂದ್ಗಡೆ ಇರೋನು ಇಬ್ಬರು ಹಾಕಬೇಕು ಅಂತ ಮಾಡಿದ್ದೀವಿ. ಮಾಡಿರೋದ್ರಿಂದ ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ, ನಿಮಗೆ ಅದು ತಲೆಗೆ ಪೆಟ್ಟು ಬೀಳದೆ, ಏನು ಅಪಘಾತವಾದ ಗಾಯಗಳಾಗದೆ ರಕ್ಷಣೆ ಕೋರೋಕ್ಕೆ ಒಂದು, ಎರಡನೇದು ದಂಡ ಕಟ್ಟದೆ ಹೋಗ್ಲಿಕ್ಕೆ ಒಂದು. ದಂಡ ಕಟ್ಟದೆ ನೀವು ಈಗ ಜೋಬಲ್ಲಿ 100 ರೂಪಾಯಿ ಸಹ 100 ರೂಪಾಯಿ 100 ರೂಪಾಯಿ ಅನ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ದಂಡ ಅಂತೂ ಗ್ಯಾರಂಟಿ 12ನೇ ತಾರೀಕಿಂದ ಹಾಕಿ ಹಾಕ್ತೀವಿ ನಾವು. ಅದಕ್ಕೆ 12ನೇ ತಾರೀಕುವರೆಗೂ ಸಮಯ ಕಾಲಾವಕಾಶ ಇದೆ. 12ನೇ ತಾರೀಕುವರೆಗೂ, 12ನೇ ತಾರೀಕು ನಂತರ ದಂಡ ಹಾಕೋದಂತೂ ಗ್ಯಾರಂಟಿ. ಗೌರ್ಮೆಂಟ್ ಮಿಷನ್ ಕೊಟ್ಟಿದೆ, ಪೇಪರ್ ಕೊಟ್ಟಿದೆ, ದಂಡ ಹಾಕೋದಂತೂ ಗ್ಯಾರಂಟಿ. 500 ರೂಪಾಯಿ ದಂಡ, 100 ರೂಪಾಯಿ 200 ರೂಪಾಯಿ ಇಲ್ಲ ಟೂ ವೀಲರ್ಗೆ. ಟೂ ವೀಲರ್ಗೆಲ್ಲ 500 ರೂಪಾಯಿ ಮೇಲ್ಪಟ್ಟು ದಂಡ. ಆ ಟೂ ವೀಲರ್ಗೆ 100 ರೂಪಾಯಿ 200 ರೂಪಾಯಿ ತೆಗೆದಾಕಿದೆ ಗೌರ್ಮೆಂಟು. ತೆಗೆದಾಕಿ ಬರೀ 500 ರೂಪಾಯಿ ಮಾಡಿದೆ. 500 ರೂಪಾಯಿ ದಂಡ ಮಾಡಿರೋದ್ರಿಂದ ನಿಮ್ಮ ಜೋಬಲ್ಲಿ ಹಣ ಇರುತ್ತೋ ಇಲ್ವೋ ಗೊತ್ತಿಲ್ಲ, ದಂಡ ಹಾಕ್ಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಒಂದು ಹೆಲ್ಮೆಟ್ ತಗೊಂಡು ಇಟ್ಕೊಳ್ಳಿ ಫಸ್ಟು. ಹೆಲ್ಮೆಟನ್ನು ಕಡ್ಡಾಯ ಮಾಡಿದ್ದೀವಿ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಲೇಬೇಕು ನೀವು. 12ನೇ ತಾರೀಕಿಂದ, ಇವತ್ತು 9 ತಾರೀಕು, 12ನೇ ತಾರೀಕಿಂದ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಹಾಕತಕ್ಕದ್ದು. ಇನ್ನು 2 ದಿವಸ ಕಾಲಾವಕಾಶ ಇದೆ. ಹೆಲ್ಮೆಟ್ ತಗೊಳ್ಳಿ. ನೀವು ನಿಮಗೂ ತಿಳಿಸಿದ್ದೀವಿ, ನಿಮ್ಮ ಜೊತೆಗಾರರಿಗೂ ತಿಳಿಸಿ, ನಿಮ್ಮ ಬಂಧುಗಳಿಗೂ.
ನಿಮ್ಮ ಸಂಬಂಧಿಕರಿಗೂ ತಿಳಿಸಿ, ಎಲ್ರಿಗೂ ತಿಳಿಸಿ. ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ ಆಗಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಮಾನ್ಯ SP ಸಾಹೇಬರು ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ.
ತಗೊಳ್ಳಿ, ಆಫೀಸ ತಗೋಬೇಡಿ. ಅದು ಕವರ್ ಆಗುತ್ತೆ, ತಗೊಳ್ಳಿ. ಹಾಕೊಂಡು ಲಾಕ್ ಮಾಡಿ. ಲಾಕ್ ಮಾಡಿದ್ರೆ ನಮಗೆ ಸೇಫ್ಟಿ.
ಬರೀ ನಮ್ಮ ತಾಲೂಕಲ್ಲಿ ಮಾಡ್ತಾ ಇಲ್ಲ ನಾವು, ಜಿಲ್ಲೆ ಪೂರ ಮಾಡ್ತಾ ಇದ್ದೀವಿ. ಇವಾಗ ಬಿಡಪ್ಪ ಚಿಂತಾಮಣಿ ನಾನು ಲೋಕಲ್ಲು, ನಾನು ಅಲ್ಲಿಂದ ನನ್ನ ಕೇಳ್ತಾರೆ ಅನ್ನೋ ಪ್ರಶ್ನೆನೇ ಇಲ್ಲ. ಲೋಕಲ್ಲು ನಾನ್ ಲೋಕಲ್ಲು ಬರಲ್ಲ ಇದರಲ್ಲಿ. ಹೆಲ್ಮೆಟ್ ವಿಷಯದಲ್ಲಿ ಏನೋ ಬೇರೆ ವಿಷಯದಲ್ಲಿ ಏನಾದರೂ ಲೋಕಲ್ಲು ನಾನ್ ಲೋಕಲ್ ಬರುತ್ತೆ. ಹೆಲ್ಮೆಟ್ ವಿಷಯದಲ್ಲಿ ಲೋಕಲ್ಲು ನಾನ್ ಲೋಕಲ್ಲು ಬರೋದಿಲ್ಲ. ಹೆಲ್ಮೆಟ್ ವಿಷಯದಲ್ಲಿ ಸಹ ನಾನು ಲೋಕಲ್ ಈಚೆ ಮನೆಗೆ ಬಂದಂದ್ರೆ ಯಾರೂ ಒಪ್ಪೋದಿಲ್ಲ. ಕಡ್ಡಾಯವಾಗಿ ದಂಡ ಅಂತೂ ಹಾಕ್ತೀವಿ. ಆ ದಂಡ ತಪ್ಪಿಸ್ಕೊಳ್ಳೋದು
ಸೋಪು ತಗೋಬೇಕಾದ್ರೂ ಹೆಲ್ಮೆಟ್ ಹಾಕೊಂಡು ಬರ್ಲಿ. ಗಾಡಿ ಹತ್ತಿದೆ ಅಂದ್ರೆ ಹೆಲ್ಮೆಟ್.
ಗಾಡಿ ಇದೆ ಕೈಯಲ್ಲಿ, ಹೆಲ್ಮೆಟ್ ಕೈಯಲ್ಲಿ ಇರಬೇಕು. ಜೊತೆಗೆ ಡಾಕ್ಯುಮೆಂಟ್ಸ್. ನೀವು ಅದನ್ನ 12ನೇ ತಾರೀಕು ಚಾಚು ತಪ್ಪದೆ ನಿರ್ವಹಿಸತಕ್ಕದ್ದು ಅಂತ ನಮ್ಮ ಮಾನ್ಯ SP ಸಾಹೇಬರ ಸೂಚನೆ. ಅರ್ಥವಾಯ್ತಾ ಸರ್? ನಮ್ಗೆ ಯಾರು ಹೇಳಿಲ್ಲ ಸರ್, ನಮ್ಗೆ ಯಾರು ಕೇಳಿಲ್ಲ ಸರ್, ಸಡನ್ ಫೈನ್ ಕಟ್ಟೋದು ಹೆಂಗೆ ಸರ್ ಇಲ್ಲ. ಎಲ್ಲ ಈಗ ನಾವು ಇವತ್ತು ನಾಳೆ ಟೌನಲ್ಲೂ ಬಿಡ್ತೀವಿ, ವಾಹನ ಬಿಡ್ತೀವಿ ಹೇಳೋದಕ್ಕೆ. ನಾವು ಅದಕ್ಕೆ ಎಲ್ಲ ಕಡೆ ಬಸ್ ಸ್ಟ್ಯಾಂಡಲ್ಲೂ, ಸರ್ಕಲ್ಗಳಲ್ಲಿ ಎಲ್ಲ ಕಡೆ ನಿಮಗೆ ಗೊತ್ತಾಗಲಿ ವಿಷಯ ಅಂತ ಗೊತ್ತಾಗಿ ತಿಳಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ಹೊರಗಡೆ ಬಂದರೆ 12ನೇ ತಾರೀಕಿನ ಮೇಲೆ ದಂಡ ವಿಧಿಸೋದು ಗ್ಯಾರಂಟಿ. ಯಾಕೆ?
Okay, thank you.